ಸಾ ಪ ಸಾ ಮ ಸ ರೆ ಮ ಪ ಸ ಸಾ ನಿ ಸಾ ನಿ ದ ಮ
ಸಾ ನಿ ದ ಮ
ಪ ದ ಮ ಗ ರೇ ಸಾ ಸ ರೇ ಮ ಪ ದ ಸ ಸ ನಿ ದ ಮ ಪ ದ ಮ ಗ ರೇ ಸ ಸ ರೇ ಮ ಪ ದ ಸ ಸ ನಿ ದ ಮ ಪ ದ ಮ ಗ ರೇ ಸ ಸ ರೇ ಮ ಪ ದ ಸ ಸ ನಿ ದ ಮ ಪ ದ ಮ ಗ ರೇ ಸ ಸಾ ಸಾ ಸ ನಿ ದ ಮ ಪ ದ ಮ ಮ ಗ ಗ ರೇ ಸ ರೇ ಮ ರೇ ಮ ಪ the the ಸ ಸ ನಿ ದ ಮ ಪ ದ ಮ ಮ ಗ ಗ ರೇ ಸ ಗ ಸ ರೇ ಮ ರೇ ಮ ಸ
ಸ ನಿ ದ ಮ
ಪ ದ ಸ ನಿ ದ ಮ ಮ ಗ ಗ ರೇ ಸ ಗ ರೇ ಮ ರೇ ಮ ಪ the the ಸ ಸ ನಿ ದ ಮ ಪ ದ ಸ ನಿ ದ ಮ ಮ ಗ ಗ ರೇ ಸ ಗ ರೇ ಮ ರೇ ಮ ಪ ದ ಸ ರೇ ಮ ಗ ರೇ ಸ ನಿ ದ ಮ ಪ ದ ಸ ನಿ ದ ಮ ಮ ಗ ಪ ದ ಸ ನಿ ದ ಮ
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 ಹ್ಮ್ ಸ ರೇ ಮ ಸ ರೇ ಮ ಗ ರೇ
ಸ ರೇ ಮ ಗ ರೇ
ಸ ನಿ ದ ಮ ಪ ದ ಸ ನಿ ದ ಮ ಮ ಗ ಗ ರೇ ಸ ಗ ರೇ ಮ ಪ the the ಸ ರೇ ಮ ಗ ರೇ ಸ ನಿ ದ ಮ ಪ ದ ಸ ನಿ ದ ಮ ಮ ಗ ಗ ರೇ ಸ
ಸ ರೇ ಮ ರೇ ಮ ಮ
ಪ the the ಸ ಸ ನಿ ರೇ the the ಸ ಸ ನಿ ದ ಮ ಪ ಪ
the the ಸ
ಮ ಮ ಪ ದ ಸ ಸ ನಿ ರೇ the the ಸ ಮ ಮ
ಪ ದ ಸ ಸ ನಿ ನಿ the the ಸ
ಮ ಮ ಪ ದ ಸ ಸ ನಿ ರೇ the the ಸ ಮ ಮ ಹಾಡಿ ಮಾ ಮಾ
ಪ ದ ಸ ಸ
ಪ ಪ ದ ಸ
ಪ ದ ಸ
ಮಾ ಮಾ ಹಾಡಿ ಮಾ ಮಾ ಪಾ ಪಾಗೇನು ಪಾ ಒತ್ತಬಾರ್ದು.
ಪ ದ ಸ
ಪಾ ದ ದಾಗ ಮಾತ್ರ ಪಾ ದ ಸ
ಪ ದ ಸ
ಮಾ ಮಾ ಪ.
ದ ಸ ಸ ನಿ ನಿ the the ಸ
ಇನ್ನೊಂದ್ಸರಿ ಮಾ ಮಾ
ಪ ದ ಸ ಸ ನಿ ನಿ the the ಸ
ರೇ ರೇ ಸ ರೇ ಮ ಗ ರೇ ಸ ರೇ ರೇ ದ ಸ ನಿ ನಿ ದ
ಸ ನಿ ದ ದ ರಿ ಸ.
ಸ ನಿ ದ ರೇ ರೇ ಸ ರೇ ಮ ಗ ರೇ ಸ ನಿ the the ರೇ ಸ ಗ ಗ
ರೇ ಸ ರೆ ಮ ಗ ರೇ ಸ ನಿ the the ರಿ ಸ
ಸ ನಿ the the ರೇ ಸ ಗ
ಸ ನಿ the the ರಿ ಸ
ರೇ ರೇ ಸ ರೇ ಮ ಗ ರೇ ಸ ನಿ the the ರೇ ಸ ಗ ಗ ರೇ
ಸ ರೆ ಮ ಗ ರೇ ಸ ನಿ the the ರಿ ಸ
ರೇ ರೇ ಸ ರೇ ಮ ಗ ರೇ ಸ ನಿ the the ರೇ ಸ ಗ
ರೇ ಸ ರೆ ಮ ಗ ರೇ ಸ ನಿ the the ರಿ ಸ
ಹಾಡಿ ರೇ ರೇ
ಸ ರೆ ಮ ಗ ರೇ ಸ ನಿ the the ರಿ ಸ ಸ ರೆ ಮ ಗ ರೇ ಸ ನಿ the the ರಿ ಸ
ಮಾ ಮಾ ಪ ದ ಸ ರೇ ಮ ರೇ ಮ ಮ ಗ ಗ ರೇ ಸ ನಿ ದ
ಮ ಪ ದ ಸ ರೆ ಮ ರೆ ಮ ಮ ಗ ಗ ರೆ ಸ
ರೇ ಮ ರೇ ಮ ಮ ಗ ಗ ರೇ
ರೆ ಮ ರೆ ಮ ಮ ಗ ಗ ರೇ
ರೇ ಮ ರೇ ಮ ಮ ಗ ಗ ರೇ ಸ ನಿ ದ
ರೆ ಮ ರೆ ಮ ಮ ಗ ಗ ರೆ ಸ ನಿ ದ
ರೇ ಮ ರೇ ಮ ಮ ಗ ಗ ರೇ ಸ ನಿ ದ
ರೆ ಮ ರೆ ಮ ಮ ಗ ಗ ರೆ ಸ ನಿ ದ
ಸ ನಿ ದ ರೇ ಸ ನಿ ದ
ಸ ನಿ ದ ರೆ ಸ ನಿ ದ
ಮ ಗ ಗ ರೇ ಸ ನಿ ದ
ಮ ಗ ಗ ರೆ ಸ ನಿ ದ
ರೇ ಮ ರೇ ಮ ಮ ಗ ಗ ರೇ ಸ ನಿ ದ
ರೆ ಮ ರೆ ಮ ಮ ಗ ಗ ರೆ ಸ ನಿ ದ
ಮ ಮ ಪ ದ ಸ ರೇ ಮ ರೇ ಮ ಮ ಗ ಗ ರೇ ಸ ನಿ ದ ಮ ಮ
ಪ ದ ಸ ರೆ ಮ ರೆ ಮ ಮ ಗ ಗ ರೆ ಸ ನಿ ದ
ಮ ಮ ಪ ದ ಸ ರೇ ಮ ರೇ ಮ ಮ ಗ ಗ ರೇ ಸ ನಿ ದ ಮ ಮ
ಪ ದ ಸ ರೆ ಮ ರೆ ಮ ಮ ಗ ಗ ರೆ ಸ ನಿ ದ
ಹಾಡಿ ಮ ಮ ಪ ದ ಸ ರೇ ಮ ರೇ
ಮ ಮ ಗ ಗ ರೆ ಸ ನಿ ದ
ರೇ ಮ ರೇ ಮ ಮ ಗ ಗ ರೇ ಸ ನಿ ದ
ರೆ ಮ ರೆ ಮ ಮ ಗ ಗ ರೆ ಸ ನಿ ದ
ರೇ ಮ ರೇ ಮ ಮ ಗ ಗ ರೇ ಸಾ.
ರೇ ಮ ರೇ ಮ ಮ ಗ ಗ ರೇ ಸಾ.
ಅಲ್ಲಿಗೆ ಬರ್ಬೇಕು. ರೇ ಮ ರೇ ಮ ಮ ಗ ಗ ರೇ ಸಾ.
ರೇ ಮ ರೇ ಮ ಮ ಗ ಗ ರೇ ಸಾ.
ರೇ ಮ ರೇ ಮ ಮ ಗ ಗ ರೇ ಸಾ ನೇ.
ರೇ ಮ ರೇ ಮ ಮ ಗ ಗ ರೇ ಸಾ ನೇ.
ರೇ ಮ ರೇ ಮ ಮ ಗ ಗ ರೇ ಸಾ ನೇ ದ ಮ ಗ ಗ ರೇ ಸಾ ನೇ ದ ಮ ಅಡಿ ಮ ಮ
ರೇ ಮ ರೇ ಮ
ಪ ದ ಸ
ರೇ ಮ ರೇ ಮ ಮ ಗ ಗ ರೇ ಸಾ ನೇ ದ ಮ
ಪ ದ ಸ ರೆ ಮ ರೆ ಮ ಮ ಗ ಗ ರೆ ಸ ನಿ ದ.
ಮ ಮ ಪ ದ ಸ ಸ ನಿ the the ರೇ ಸ
ಮ ಮ ಪ ದ ಸ ಸ ನಿ ನಿ ದ ದ ರೆ ಸ.
ರೇ ಸ ರೇ ಮ ರೇ ಮ ಮ ಗ ಗ ರೇ ಸ ನಿ ದ ಸ ನಿ ದ ಮ ಮ ಗ ರೇ ಸ ರೇ ಮ ಪ ದ
ರಿ ಮ ರಿ ಮ ಮ ಗ
ರೇ ಮ ರೇ ಮ ಮ ಗ ಗ ರೇ ಸ ನಿ ದ.
ರೇ ಮ ರೇ ಮ ಮ ಗ ಗ ರೇ ಸ ನಿ ದ.
ಲಾಸ್ಟ್ನೇದು ರೇ ಮ ರೇ ಮ ಮ ಗ ಗ ರೇ ಸ ನಿ ದ
ಆ
ರೇ ಮ ರೇ ಮ ಮ ಗ ಗ ರೇ ಸ ನಿ ದ.
ಸ ನಿ ದ ಮ ಮ ಗ ರೇ ಸ ರೇ ಮ ಪ ದ
ಸ ನಿ ದ ಮ ಮ ಗ ರೆ ಸ ರೆ ಮ ಪ ದ.
ಸ ನಿ ದ ಮ ಮ ಗ ರೇ ಸ ರೇ ಮ ಪ ದ
ಸ ನಿ ದ ಮ ಮ ಗ ರೆ ಸ ರೆ ಮ ಪ ದ.
ರೇ ಮ ರೇ ಮ ಪ ದ
ರೆ ಮ ಪ ದ.
ಸ ನಿ ದ ಮ ಮ ಗ ರೇ ಸ ರೇ ಮ ಪ ದ
ಸ ನಿ ದ ಮ ಮ ಗ ರೆ ಸ ರೆ ಮ ಪ ದ.
ರೇ ಮ ರೇ ಮ ಮ ಗ ಗ ರೇ ಸ ನಿ ದ ಸ ನಿ ದ ಮ ಮ ಗ ರೇ ಸ ರೇ ಮ ಪ ದ
ರಿ ಮ ರಿ ಮ ಮ ಗ ಗ ರೆ ಸ ನಿ ದ.
ಸ ನಿ ದ ಮ ಮ ಗ ರೇ ಸ ರೇ ಮ ಪ ದ ಮ ಮ ಅಲ್ಲಿಂದ ಹಾಡಿ. ಮ ಮ ಪ ದ ಸ ಸ ನಿ ಸ ನಿ the the ರೇ ಸ
ನಿ the the ರೆ ಸ. ಸ ನಿ ನಿ the the ರೆ ಸ.
ರೇ ಮ ರೇ ಮ ಮ ಗ ಗ ರೇ ಸ ನಿ ದ ಸ ನಿ ದ ಮ ಮ ಗ ರೇ ಸ ರೇ ಮ ಪ ದ ರೇ ಮ
ರಿ ಮ ಮ ಗ ಗ ರೆ ಸ ನಿ ದ ಸ ನಿ ದ ಮ ಮ ಗ ರೆ
ಸ ನಿ ದ ಪ ಸ ನಿ ದ ಮ
ಸ ನಿ ದ ಮ
ಸ ನಿ ದ ಮ
ಸ ನಿ ದ ಮ
ಸ ನಿ ದ ಸ ನಿ ದ ಮ
ಸ ನಿ ದ ಸ ನಿ ದ ಮ
ಸ ನಿ ದ ಮ ಮ ಗ ರೇ ಸ ರೇ ಮ ಪ ದ
ಸ ನಿ ದ ಮ ಮ ಗ ರೆ ಸ ರೆ ಮ ಪ ದ.
ಮ ಮ ಪ ದ ಸ ಸ ನಿ ನಿ the the ರೇ ಸ ಮ
ಪ ದ ಸ ಸ ನಿ ನಿ the the ರೆ ಸ.
ರೇ ಮ ರೇ ಮ ಮ ಗ ಗ ರೇ ಸ ನಿ ದ ಸ ನಿ ದ ಮ ಮ ಗ ರೇ ಸ ರೇ ಮ ಪ ದ
ರಿ ಮ ರಿ ಮ ಮ ಗ ಗ ರೆ ಸ ನಿ ದ ಸ ನಿ ದ
ಸ ನಿ ದ ಮ ಮ ಗ ರೇ ಸ ರೇ ಮ ಪ ದ
ಸ ನಿ ದ ಮ ಮ ಗ ರೆ ಸ ರೆ ಮ ಪ ದ.
ಹಾಡಿ. ಮ ಮ ಪ ದ ಸ
ಸ ನಿ ನಿ the the ರೆ ಸ. ರೆ ಮ
ಸ ನಿ ನಿ the the ರೇ ಸ
ಸ ನಿ ನಿ the the ರಿ ಸಾ.
ಮ ಮ ಪ ದ ಸ
ಸ ನಿ ನಿ the the ರಿ ಸಾ.
ರೇ ಮ ರೇ ಮ ಮ ಗ ಗ ರೇ ಸ ನಿ ದ ಸ ನಿ ದ ಮ ಮ ಗ ರೇ ಸ ರೇ ಮ ಪ ದ ಮ ಪ ದ ಸ ಸ ನಿ ನಿ the the ರೇ ಸ ರೇ ಮ ರೇ ಮ ಮ ಗ ಗ ರೇ ಸ ನಿ ದ ಸ ನಿ ದ ಮ ಮ ಗ ರೇ ರೇ ಮ ಪ ದ ಸ ರೇ ಮ ಗ ರೇ.
ಸರಿ ಮ ಗ ರೇ.
ಗೊತ್ತಾ ಗೊತ್ತಾಯ್ತಾ? ಸರಿ ಮಗರಿ ಯಾವುದು?
ಮೂರನೇದು ಪಲ್ಲವಿ.
ಪಲ್ಲವಿ. ಹ್ಮ್, ಈಗ ಮೊದಲಿಂದ ಆಡ್ತೀರಾ ಇದನ್ನ?
ಹಾ.
ಮಾ ಪ ದ ಸ ಸ ನಿ ನಿ the the ಸ ಗ ಮ ಮ
ಪ ದ ಸ ಸ ನಿ ನಿ the the ಸ
ರೇ ರೇ ಸ ನಿ the the ರೇ ಸ ರೇ ರೇ ಸ ರೇ ಮ ಗ ರೇ ಸ ನಿ ದ
ಸ ರಿ ಮ ಗ ರೇ ಸ ರಿ ಸ
ಮ ಮ ಪ ದ ಸ ರೇ ಮ ರೇ ಮ ಮ ಗ ಗ ರೇ ಸ ನಿ ದ ಮ ಮ
ಪ ದ ಸ
ರೇ ಮ ರೇ ಮ ಮ ಗ ಗ ರೇ ಸ ನಿ ದ ಸ ನಿ ದ ಮ ಮ ಪ ದ ಸ ರೇ ಮ ರೇ ಮ ಮ ಗ ಗ ರೇ ಸ ನಿ ದ ಮ ಪ ದ ಸ ಸ ನಿ ದ ರೇ ಸ ರೇ ಮ
ಸ ನಿ ದ
ಮ ಮ ಗ ಗ ರೆ ಸ ನಿ ದ
ಸ ನಿ ದ ಮ ಮ ಗ ರೇ ಸ ರೇ ಮ ಪ ದ ಮ ಮ ಸ ನಿ ದ ರೇ ಸ ರೇ ಮ
ಪ ದ ಸ ಮ ಮ ಗ ಗ ರೆ ಸ ನಿ ದ
ಸ ನಿ ದ ಮ ಮ ಗ ರೇ ಸ ರೇ ಮ ಪ ದ ಸ ರೇ ಮ ಗ ರೇ ಮ ಪ ದ ಸ ನಿ ದ ಮ ಮ ಗ ಗ ರೇ ಸ ಗ ರೇ ಮ ರೇ ಮ ಮ ಪ ಗ the the ಸ ಸ ಸ ನಿ ನಿ the the
ಸ ನಿ ದ ಸಾ ಸಾ ಸ ನಿ ನಿ the the ಸ
ಸ ನಿ ದ ಮ ಪ ಪ the the
ಸ ನಿ ದ ಮ ಪ ಪ the the ಸ.
ಮ ಮ ಮ ಮ ಗ ರೇ ಸ ರೇ. ಇದೊಂದೇ ಒಂದೇ ಸಂಗತಿ ಇರೋದ್ರಿಂದ, ಆಮೇಲೆ ಇದು ಚರಣ ಒಂದೇ ಸಂಗತಿ ಇರೋದ್ರಿಂದ ಮ ಒಂದು ಅಕ್ಷ ಒಂದು ಮಾತ್ರೆ ಬಿಡಬೇಕು. ಇಂಟಿ ಹಾಕಿ ಇಂಟು ಹಾಕಿ ಒಂದು ಕಾಮ ಇಟ್ಟಿದೆಯಲ್ವಾ,
ಹೌದು ಗುರುಗಳೇ, ಹೌದು ಗುರುಗಳೇ, ಇದೆ.
ಇದೆ ತಾನೆ? ಮ ಮ ಮ ಮ ಗ ರೇ ಸ ರೇ ಮ ಮ ಮ ಮ ಗ ರೇ ಸ ಮ ಮ ಮ ಮ ಗ ರೇ ಸ ರೇ.
ಮ ಮ ಸರಿ
ಒಂದು ಅಕ್ಷರ ಬಿಡಬೇಕು, ಒಂದು ಅಕ್ಷರ ಬಿಡಬೇಕು.
ಮ ಮ
ಮ ಮ ಮ ಮ ಗ ರೇ ಸ ರೇ ರೇ ಮ ಪ ದ ಮ ರೇ ಮ
ಪ ದ ಮ
ಮ ಮ ಮ ಮ ಗ ರೇ ಸ ರೇ ರೇ ಮ ಪ ದ ಮ ಮ ಮ ಮ
ಮ ಗ ರಿ ಸ ರಿ ಪ ದ ಮ.
ರೇ ಮ. ಇನ್ನೊಂದ್ಸರಿ ಮ ಮ ಮ ಮ ಮ ಮ ಮ ಗ ರೇ ಸಾ.
ಮ ಗ ರಿ ಸ ಮ ಮ
ಒಂದು ಅಕ್ಷರ ಬಿಡಬೇಕು.
ಮ ಮ
ಹಾ, ಮ ಮ ಮ ಮ ಗ ರೇ ಸ ರೇ ರೇ ಮ
ಪ ದ ಮ.
ಮ ಪ ದ ಪ ಮ ಪ ಮ ಪ ದ ಪ ಮ ಪ
ಪ ಪ
ಮ ಪ ದ ಪ ಮ ಪ
ಮ ಪ ದ ಪ ಮ ಪ
ಮ ಪ ದ ಪ ಮ ಪ
ಮ ಪ ದ ಪ ಮ ಪ
ಮ ಪ ದ ಪ ಮ ಪ ಮ
ಪ ದ ಪ ಮ ಪ
ಪ ದ ಸ ನಿ ದ ಮ ಪ ದ ಮ.
ಪ ದ ಸ ನಿ ದ ಮ ಪ ದ ಮ.
ರಿಪೀಟ್ ಮಾಡ್ಬೇಕಾದ್ರೆ ಪ ದ ಸ ನಿ ದ ಮ ಪ ದ ಮ ಬರಬೇಕು. ಮುಂದಕ್ಕೆ ಹೋಗ್ಬೇಕಾದ್ರೆ ಪ ದ ಸ ನಿ ದ ಮ ಪ ದ ಮ ಅಷ್ಟೇ. ಆದ್ರಿಂದ ಇಲ್ಲಿ ಅಕ್ಷರ ಚರಣದ ಹಂತದಲ್ಲಿ ಹೋಗ್ಬೇಕಾದ್ರೆ ಅಕ್ಷರ ಬಿಡಂಗಿಲ್ಲ, ಸಮಕ್ಕೆ ನಿಲ್ಸ್ಕೋಬೇಕು.
ಚಂದ.
ಸಮ ಅಂದ್ರೆ ಇಲ್ಲಿಗೆ.
ಹಾಂ ಗುರುಗಳೇ.
ಆದ್ರಿಂದ ಹ್ಮ್ ಪದ ಸ ನಿ ದ ಮ ಪ ದ ಮ ಅಷ್ಟೇ. ರಿಪೀಟ್ ಮಾಡ್ಬೇಕಾದ್ರೆ ಪ ದ ಸ ನಿ ದ ಮ ಪ ದ ಮ. ಯಾಕೆಂದ್ರೆ ಚರಣ ಒಂದು ಅಕ್ಷರ ಬಿಟ್ಟಿದ್ದೆ ತಾನೆ, ಬಿಟ್ಟಿದೆ ಇಲ್ವಾ?
ಹಾಂ ಗುರುಗಳೇ, ಬಿಟ್ಟಿದೆ ಬಿಟ್ಟಿದೆ.
ಹಾ, ಈಗ ಅದಕ್ಕೆ ಹೇಳಿದೆ ಒಂದು ಅಕ್ಷರ ಬಿಡಬೇಕು, ಒಂದು ಅಕ್ಷರ ಸೇರ್ಸ್ಕೋಬೇಕು ಅಂತ ಅಷ್ಟೇ ನೀವು ತಿಳ್ಕೊಬಾರ್ದು. ಯಾಕೆ ಅಕ್ಷರ ಬಿಡಬೇಕು, ಇಲ್ಲಿ ಯಾಕೆ ರಿಪೀಟ್ ಮಾಡ್ಬೇಕಾದ್ರೆ ಅಕ್ಷರ ಸೇರ್ಸ್ಕೋಬೇಕು ಅಂತ ನಿಮ್ಗೆ ಅರ್ಥ ಆಗ್ಬೇಕು.
ಹ್ಮ್.
ಸುಮ್ಮನೆ ಇಲ್ಲಿ ಅಕ್ಷರ ಒಂದರ ಬಿಡಬೇಕು, ಇಲ್ಲಿ ಅಕ್ಷರ ಸೇರ್ಸ್ಕೋಬೇಕು ಅಷ್ಟೇ ತಿಳ್ಕೊಬಾರ್ದು. ಅಕ್ಷರ ಯಾಕೆ ಸೇರ್ಸ್ಕೋಬೇಕು, ಇಲ್ಲಿ ಸಮಕ್ಕೆ ಯಾಕೆ ನಿಲ್ಸ್ಕೋಬೇಕು ಅಂತ ನಿಮ್ಗೆ ಗೊತ್ತಾಗಬೇಕು. ಅದರ ಮುಂದಿನ ಭಾಗ, ಈಗ ನಾವು ಅಕ್ಷರ ಸಮದಿಂದನೇ ಹಾಡಬೇಕು ಅಂದರೆ ಅದ್ರ ಮುಂದಿನ ಭಾಗ ಅಕ್ಷರ ಬಿಟ್ಟಿದೆಯಾ ಬಿಟ್ಟಿಲ್ವಾ, ಬಿಟ್ಟಿದ್ರೆ ಎಷ್ಟು ಅಕ್ಷರ ಬಿಟ್ಟು ಶುರುವಾಗುತ್ತೆ, ಅದರ ಅದರ ಮುಂದಿನ ಭಾಗ ಸಮದಿಂದ ಪ್ರಾರಂಭ ಆಗುತ್ತಾ ಅಥವಾ ಒಂದು ಅಕ್ಷರ ಬಿಡುತ್ತಾ, ಎರಡು ಅಕ್ಷರ ಬಿಡುತ್ತಾ, ಮೂರು ಅಕ್ಷರ ಬಿಡುತ್ತಾ ಅಂತ ನಿಮಗೆ ಗೊತ್ತಾಗಬೇಕು.
ಸರಿ.
ಹ್ಮ್ ಒಂದು ಅಕ್ಷರಕ್ಕೆ ಕಾಲೆಡುಪು ಅಂತ ಕರೀತಾರೆ. ಎಡುಪು ಅಂತ. ಕಾಲು ಅಂದರೆ ಒಂದು ಅಕ್ಷರ, ಎರಡು ಅಕ್ಷರ ಅಂದರೆ ಅರ್ಧ, ಅರ್ಧ ಎಡುಪು ಅಂತ. ಮೂರು ಅಕ್ಷರ ಅಂದರೆ ಮುಕ್ಕಾಲು ಎಡುಪು ಅಂತ, ಎಡುಪು ಅಂತ ಕರೀತಾರೆ
ಹ್ಮ್ ಹ್ಮ್.
ಸಂಗೀತದ ಪದ.
ಸರಿ.
ಹ್ಮ್ ಮ ಮ ಮ ಮ ಗ ರೇ ಸ ರೇ
ಮ ಮ ಮ ಗ ರಿ ಸ ರಿ.
ರೇ ಮ ಪ ದ ಮ ರೇ ಮ ಪ ದ ಮ ಸೇರ್ಸಾಡಿ. ಮ ಮ ಮ ಮ ಗ ರೇ ಸ ರೇ ರೇ ಮ ಪ ದ ಮ. ಇನ್ನೊಂದ್ಸರಿ ಮ ಮ ಮ ಮ ಗ ರೇ ಸ ರೇ ರೇ ಮ
ಪ ದ ಮ
ಮ ಪ ದ ಪ ಮ ಪ ಮ
ಪ ದ ಪ ಮ ಪ
ಪ ದ ಸ ನಿ ದ ಮ ಪ ದ ಮ ಪ ದ ಸ ನಿ ದ ಮ ಪ ದ ಮ ಪ ದ ಸ ನಿ ದ ಮ ಪ ದ ಮ ಪ ದ ಸ ನಿ ದ ಮ ಪ ದ ಮ ಮ ಮ ಮ ಹಂಗೆ ಹಾಡಿ.
ಪ ಆಯ್ತು.
ಮ ಮ ಮ ಮ ಗ ರೇ ಸ ರೇ ರೇ ಮ ಪ ದ ಮ ಮ ಪ ದ ಪ ಮ ಪ ಪ ದ ಸ ನಿ ದ ಮ ಪ ದ ಮ ಮ ಮ ಮ
ಮ ಗ ರಿ ಸ ರೇ
ರೇ ಮ ಪ ದ ಮ ಮ ಪ ದ ಪ ದ ಸ ನಿ ದ ಮ ಪ ದ ಮ ಪ ದ ಪ ಮ ಪ.
ಪ ಮ ಪ ಮ ಪ ದ ಪ ಮ ಪ
ತಾಳದ ಜೊತೆ ಹಾಡಿ. ಮ
ಪ ದ ಪ ಮ ಪ
ಪ ದ ಸ ನಿ ದ ಮ.
ಪ ದ ಮ.
ಹಾ, ಪ ದ ಮ ಅಂದ್ರೆ ರಿಪೀಟ್ ಮಾಡೋದು, ಪ ದ ಮ ಅಂದ್ರೆ ಮುಂದಕ್ಕೆ ಹೋಗೋದು.
ಸರಿ.
ಹಾಡಿ. ಮ ಮ ಮ ಮ ಗ ರೇ ಸ ರೇ ರೇ ಮ ರೇ ಮ ರೇ ಮ ರೀ ಮೂರು ರೇ ರ ರೇ ಮ ಒನ್ ಟು ತ್ರೀ ರೇ ಮ ಅದನ್ನ ರೀ ಅನ್ಬಾರ್ದು, ರೇ ಮ.
ರೇ ಮ ರೇ ಮ
ಹಾಂ, ಮ ಮ ಮ ಮ ಗ ರೇ ಸ ರೇ ರೇ ಮ ಪ ದ ರೇ ಮ ಅಷ್ಟೇ ಅಷ್ಟೇ.
ರೇ ಮ
ಮ ಮ ಮ ಮ ಗ ರೇ ಸ ರೇ ರೇ ಮ ಪ ದ ಮ ಮ ಪ ದ ಪ ಮ ಪ ಪ ದ ಸ ನಿ ದ ಮ ಪ ದ ಸ ನಿ ದ ಮ.
ಪದ ಸ ನಿ ದ ಮ
ಹಾಂ, ಪ ದ ಸ ನಿ ದ ಮ ಪ ದ ಮ.
ಪದ ಸ ನಿ ದ ಮ ಪ ದ ಮ
ತಾಳ ತಾಳ ತಾಳದ ಜೊತೆ ಪ ದ ಸ ನಿ ದ ಮ ಮ ಮ ಮ ಮ.
ಪ ದ ಮ ಗ ರಿ ಸ ರೇ
ಸ್ವರ ಮಿಸ್ ಆಗುತ್ತಲ್ಲ. ಮ ಮ ಮ ಮ ಗ ರೇ ಸ ರೇ.
ಮ ಮ ಮ ಮ ಗ ರಿ ಸ ರೇ
ಹಾಂ, ಮ ಮ ಮ ಮ ಗ ರೇ ಸ ರೇ ರೇ ಮ.
ಪ ದ ಮ
ನೀವು ರೇ ಮ ಅಷ್ಟೇ ಆಯ್ತು, ಎರಡೇ ಹೇಳ್ಬಿಟ್ರಿ. ಮ ಪ ದ ಮ.
ರೇ ಮ ಪ ದ ಮ
ಹಾಂ, ಮ ಮ ಮ ಮ ಗ ರೇ ಸ ರೇ ರೇ ಮ ಪ ದ ಮ ಮ ಪ ದ ಪ ಮ ಪ ಪ ದ ಸ ನಿ ದ ಮ ಪ ದ ಮ ಮ ಮ ಮ ಮ ಗ ರೇ ಮ ಪ ದ ಮ ಮ ಪ ದ ಪ ಮ ಪ ಪ ದ ಸ ನಿ ದ ಮ ಪ ದ ಮ.
ರಿ ಸ ರೇ.
ಒಂದ್ಸರಿ ರಿಪೀಟ್ ಮಾಡಿ, ಒಂದ್ಸರಿ ನೀವು ಸಮಗ್ ನಿಲ್ಲಿಸಿ. ಮ ಮ ಮ ಮ ಗ ರೇ ಸ ರೇ ರೇ ಮ ಪ ದ ಮ ಮ ಪ ದ ಪ ಮ ಪ ಪ ದ ಸ ನಿ ದ ಮ ಪ ದ ಮ ಮ ಮ ಮ
ಮ ಗ ರಿ ಸ ರಿ.
ರೇ ಮ ಪ ದ ಮ ಮ ಪ ದ ಪ ಮ ಪ ಪ ದ ಸ ನಿ ದ ಮ ಪ ದ ಮ. ಮೊದಲು ಪೂರ್ತಿ ಹಾಡ್ಕೊಂಬನ್ನಿ. ಮ ಮ ಪ ದ ಸ ಸ ನಿ the the ಸ ಗ ಮ ಮ ಪ ದ ಸ ಸ ನಿ ನಿ the the ರೇ ರೇ ಸ ರೇ ಮ ಗ ರೇ ಸ ನಿ the the ರೇ ಸ ಗ ರೇ ರೇ.
ಸ ರಿ ಮ ಗ ರಿ ಸ ನಿ ದ ಗ ರಿ ಸ.
ಅಲ್ಲಿ ಸಾ ಹಂಗೆ ಒತ್ತಿ ಹೇಳ್ಬಾರ್ದು. ಸಾಹಿತ್ಯನ ಹಂಗೆ ಆಗ್ಬಿಟ್ರೆ ಸೋ the ರೇ ಹಂಗಾಗಬಾರ್ದು, ನಿಲ್ಬೇಕಷ್ಟೇ. ಸಾ ಇರ್ಬೇಕು, ಸಾ ಸಾ ಆಗ್ಬಾರ್ದು. ಮಾ ಮ ಪ ದ ಸ
ಸ ನಿ ದ
ರೇ ಸ ರೇ ರೇ ಸ ರೇ the the ರೇ ಸ ರೇ ರೇ
ಸ ರಿ ಮ ಗ ರಿ ಸ ರಿ ಮ ಗ ರಿ ಸ ನಿ ದ ಗ ರಿ ಸ.
ಮ ಮ ಪ ದ ರೇ ಮ ರೇ ಮ ಮ ಗ ಗ ರೇ ಸ ನಿ ದ ಮ ಮ ಪ ದ ಸ
ರಿ ಮ ರಿ ಮ ಮ
ರೇ ಮ ರೇ ಮ ರೇ ಮ ರೇ ಮ ಮ ಗ ಗ ರೇ ಸ ನಿ ದ
ರಿ ಮ ರಿ ಮ ರಿ ಮ ರಿ ಮ ಮ ಗ ಗ ರಿ ಸ ನಿ ದ.
ಮ ಮ ಪ ದ ಸ ರೇ ಮ ಗ ಗ ರೇ ಸ ನಿ ದ ಸ ರೇ ಮ ಮ ರೇ ಮ ರೇ ಮ ಮ ಗ ಗ ರೇ ಸ ನಿ ದ ಮ ಮ ಪ ದ ಸ ಸ ನಿ the the ರೇ ಸ ಗ ಗ ರೇ ಮ ರೇ ಮ ಮ ಗ ಗ ರೇ ಸ ನಿ ದ ಸ ನಿ ದ ಮ ಮ ಗ ರೇ ಸ ರೇ ಮ ಪ ದ ಮ ಮ ಪ ದ ಸ ಸ ನಿ ದ
ರಿ ಮ ಮ ಪ ದ ಸ ರಿ ಸ.
ರೇ ಮ ರೇ ಮ ಮ ಗ ಗ ರೇ ಸ ನಿ ದ ಸ ನಿ ದ ರೇ ಮ ಪ ದ ಸ ರೇ ಮ ಗ ರೇ ಸ ನಿ ದ ಮ ಪ ದ ಸ ನಿ ದ ಮ ಮ ಗ ಗ ರೇ ಗ ಗ ರೇ ಮ ರೇ ಮ ಮ ಪ ದ ದ ಸ ಸ ನಿ ನಿ ದ ಸ ನಿ ದ ಮ
ಮ ಗ ರಿ ಸ. ಪ ದ ದ ಸ.
ಮ ಮ ಮ ಮ ಗ ರೇ ಸ ರೇ ರೇ ಮ ಪ ದ ಮ ಮ ಪ ದ ಪ ಮ ಪ ಪ ದ ಸ ನಿ ದ ಮ ಪ ದ ಮ ಮ ಮ ಮ ರೇ ಮ
ಪ ದ ಮ
ಮ ಪ ದ ಪ ಮ ಪ ಪ ದ ಸ ನಿ ದ ಮ ಪ ದ ಮ.
ಸಾ.